ಈ ಪರಾವಲಂಬಿ ಸಸ್ಯವನ್ನ ಸ್ವಾವಲಂಬಿ ಸಸ್ಯವನ್ನಾಗಿ ಹೇಗ್ ಮಾಡ್ಬೇಕು ಅಂದ್ರೆ, ನಾ ಈ ಬಳ್ಳಿಯನ್ನೇ ನಾವು ಪೊದೆಯಾಗಿ ಕನ್ವರ್ಟ್ ಮಾಡ್ಬೇಕು. ಅದು ಯಾವ ತರ ಅಂತ ಹೇಳಿದ್ರೆ, ಒಂದು ಎರಡು ಮೂರು ಮೂರು ಎಲೆ ಇರುವಂತ ಒಂದು ಬ್ರಾಂಚಸ್ ಗಳನ್ನ ತಗೊಬಂದು ಇದನ್ನ ಕಟ್ ಮಾಡಬೇಕು. ಆದ್ರೆ ಸ್ವಲ್ಪ ಮಿನಿಮಮ್ ಆದ್ರೂ ಒಂದು ಹತ್ತು ಕೆಜಿಯಿಂದ ಹತ್ತು ಕೆಜಿ ಒಂದು ಪಾಟ್ ಇರಬೇಕು. ಅದರಲ್ಲಿ ಮಣ್ಣನ್ನು ತುಂಬಿಟ್ಟು ಈ ಕವರಗಳನ್ನ ಅದರಲ್ಲಿ ಈ ಕಟಾವು ಮಾಡಿದ ನಂತರ ಇದಕ್ಕೆ ಯಾವುದೇ ಒಂಥರ ಬಿಸಿಲಿರಬಾರ್ದು. ಇಂತಹ ಮಳೆಗಾಲದಲ್ಲಿ ಇದನ್ನ ಕಟಾವು ಮಾಡಿ ಮತ್ತೆ ಸಂಜೆ ಹೊತ್ತಿನಲ್ಲಿ ಕಟಾವು ಮಾಡಿ. ಸೊ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿರಬೇಕು. ಸ್ವಲ್ಪ ಕೆಂಪು ಬಣ್ಣ ತಿರುಗಿದಾಗ ಅದು ಕಟಾವು ಮಾಡಿದ್ರೆ ನಿಮ್ಗೆ ತೂಕನೂ ಕೂಡ ಜಾಸ್ತಿ ಬರುತ್ತೆ. ಮತ್ತೆ ಅದರಲ್ಲಿ ಸ್ಪೈಸಸ್ ಇದು ನಿಮ್ಗೆ ಮರು ವರ್ಷನೇ ಮರು ವರ್ಷ ಇದರ ಫಸಲು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಅಂತ ಬ್ರಾಂಚಸ್ಗಳಲ್ಲಿ ಫಸ್ಟ್ ಮೊದಲೇ ಸ್ಟಾರ್ಟ್ ಆಗಿರುತ್ತೆ. Zero point two percent copper oxychloride ಒಂದು ಗಂಟು ಅಥವಾ ಎರಡು ಗಂಟು ಈ ತರ ನಿಮ್ಗೆ ವಿ ಶೇಪ್ ಬಂದ್ರೆ ಇದು ಒಳಗೆ ಹೋದ್ರೂ ಅಡ್ಡಿಲ್ಲ, ಪರವಾಗಿಲ್ಲ. ಮತ್ತೆ ಬೇವಿನ ಹಿಂಡಿ, ಮಣ್ಣು, ಮತ್ತೆ ಸೆಗಣಿ ಗೊಬ್ಬರ. ಸೆಗಣಿ ಗೊಬ್ಬರನು ಹುಡಿಯಾಗಿರ್ಬೇಕು, ಅಂಟಾಗಿರಬಾರ್ದು. ಆ, ವೀಕ್ಷಕರೇ, ನಮ್ಮ ರೈತರು ಸಾಮಾನ್ಯವಾಗಿ ಈ ಕಾಳುಮೆಣಸನ್ನ ಬೆಳೆದ್ರೆ ಅವರಿಗೆ ಮೂರು ವರ್ಷ ಬೇಕು ಫಲನ ತಗೊಳ್ಳಿಕ್ಕೆ, ಎರಡರಿಂದ ಮೂರು ವರ್ಷ ಬೇಕು ಫಸಲನ್ನ ತಗೊಳ್ಳಿಕ್ಕೆ. ಅಲ್ಲಿ ತನಕ ನಮ್ಮ ರೈತರು ಕಾಯ್ತಾ ಇರಬೇಕು. ಇನ್ನೂ ಕೆಲವೊಬ್ಬರ ರೈತರಿಗೆ ತುಂಬಾ ಆಸಕ್ತಿ ಇರುತ್ತೆ ಈ ಕಾಳುಮೆಣಸನ್ನ ಬೆಳ್ಕೊಳಕ್ಕೆ ಅಂತ ಹೇಳಿ. ಆದ್ರೆ ಅವ್ರ ಹತ್ರ ಯಾವುದೋ ಒಂದು ಅಡಿಕೆ ತೋಟ ಇರೋದಿಲ್ಲ ಅಥವಾ ತೆಂಗಿನ ತೋಟ ಇರೋದಿಲ್ಲ. ಅವರ ಈ ಬಳ್ಳಿನ ಹಬ್ಸ್ಬೇಕು ಅಂತ ಹೇಳಿದ್ರೆ ಈ ಒಂದು ಪರಾವಲಂಬಿ ಒಂದು ಸಸ್ಯ ಆಗಿರೋದ್ರಿಂದ ಇದು ಇದಕ್ಕೆ ಯಾವ್ದಾರ ಒಂದು ಆಧಾರ ಬೇಕೇ ಬೇಕು, ಸಪೋರ್ಟ್ ಬೇಕೇ ಬೇಕು. ಹಾಗಾಗಿ ಕೆಲವು ರೈತರಿಗೆ ಇಚ್ಛೆ ಇರುತ್ತೆ ಕಾಳುಮೆಣಸನ್ನ ಬೆಳ್ಕೋಬೇಕು, ತನ್ನ ಗಾರ್ಡನ್ ಅಲ್ಲಿ ಬೆಳ್ಕೋಬೇಕು, ಅಥವಾ ಒಂದು ಸಣ್ಣ ಜಾಗ ಇರುತ್ತೆ, ಒಂದು ಒಂದ್ ಎಕರೆ ಅಥವಾ ಒಂದು ಅರ್ಧ ಎಕರೆ ಜಾಗ ಇರುತ್ತೆ, ಅದ್ರಲ್ಲಿ ಬೇರೆ ಒಂದು ಕೃಷಿ ಮಾಡ್ತಾ ಇರ್ತಾರೆ ಅವರು. ಅದ್ರಲ್ಲಿ ಕಾಳುಮೆಣಸನ್ನ ಬೆಳ್ಕೋಬೇಕು ಅಂತ ಹೇಳಿ ತುಂಬಾ ಕಷ್ಟ ಆಗುತ್ತೆ. ಅದೇ ಈಗಿನ ಕಾಲದಲ್ಲಿ, ಈ ವೈಜ್ಞಾನಿಕ ಕಾಲದಲ್ಲಿ ಇದಕ್ಕೂ ಕೂಡ ಒಂದು ಒಳ್ಳೆಯ ಪರಿಹಾರ ಬಂದಿದೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಈ ಪರಾವಲಂಬಿ ಸಸ್ಯವನ್ನ ಸ್ವಾವಲಂಬಿ ಸಸ್ಯವನ್ನಾಗಿ ಹೇಗ್ ಮಾಡ್ಬೇಕು ಅಂದ್ರೆ, ಈ ಬಳ್ಳಿಯನ್ನ ಬುಷಸ್ ಆಗಿ ಪೊದೆಯಾಗಿ ಯಾವ ತರನ ನಾವು ಕನ್ವರ್ಟ್ ಮಾಡ್ಬೇಕು, ಮತ್ತೆ ಅದರಲ್ಲಿ ಇಳುವರಿ ಕೂಡ ತುಂಬಾ ಜಾಸ್ತಿ ಬರುತ್ತೆ. ಆ ಒಂದು ಪದ್ಧತಿ ಇವತ್ತು ನಿಮ್ಗೆ ತೋರಿಸ್ಲಿದ್ದೇವೆ. ನೋಡಿ ವೀಕ್ಷಕರೇ, ಮಳೆ ಬರ್ತಾ ಇದೆ. ಫಸ್ಟ್ ಆಫ್ ಆಲ್ ಇದಕ್ಕೆ ಮುಖ್ಯವಾದ ಅಂಶ ಎಂತ ಏನಪ್ಪಾ ಅಂತ ಹೇಳಿದ್ರೆ, ಮೊದಲು ನಾ ಈ ಬಳ್ಳಿಯನ್ನೇ ನಾವು ಪೊದೆಯಾಗಿ ಕನ್ವರ್ಟ್ ಮಾಡ್ಬೇಕು. ಅದು ಯಾವ ತರ ಅಂತ ಹೇಳಿದ್ರೆ, ಇದಕ್ಕೆ ಸುಮಾರು ಒಂದು ಐದಾರು ವರ್ಷದ ಒಂದು ಫಲ ಬೀಳ್ತು ಬಿಡ್ತಾ ಇರುವಂತ ಒಂದು ಬಳ್ಳಿ ಬೇಕು. ಆ ನೀವು ಹೀಗೆ ಒಂದು ಹಾಲಿ ಒಂದು ಒಂದೆರಡು ಫಸಲು ಬಂದಂತ ಬಳ್ಳಿದ ಒಂದು ಅಷ್ಟೇನು ಸಕ್ಸಸ್ ಆಗುದಿಲ್ಲ. ಅದಕ್ಕೆ ನೀವು ಎಷ್ಟು ಹಳೆ ಬಳ್ಳಿ ಇರುತ್ತೆ ಅಷ್ಟು ಒಳ್ಳೆ ಒಂದು ಪೊದೆ ನಿಮ್ಗೆ ಸಿಗ್ತದೆ. ಆ ಮತ್ತೆ ಆ ಇದ್ರ ಇದರಲ್ಲಿ ನಾವು ಬೇರೆ ಬಳ್ಳಿ ಮಾಡ್ಬೇಕಂದ್ರೆ ಈ ತರ ರನ್ನರ್ಸ್ ಗಳನ್ನ ತಗೊಳ್ತೇವೆ. ನೋಡಿ, ಈ ತರ ರನ್ನರ್ಸ್ ಗಳನ್ನ ತಗೊಂಡು ಈ ಗಿಡದಿಂದ ಮತ್ತೊಂದು ಗಿಡಕ್ಕೆ ಹಚ್ಚಿದ್ರೆ ನೀವು ಇಲ್ಲಿ ನೋಡ್ಬೋದು. ನೋಡ್ರಿ, ಈ ತರ ರನ್ನರ್ಸ್ ಗಳನ್ನ ನಾವು ಹಚ್ಚಿದ್ದೇವೆ ಇಲ್ಲಿ. ಈ ತರ ರನ್ನರ್ಸ್ ಹಚ್ಚಿದ್ರಿಂದ ಏನಾಗುತ್ತೆ ಅಂದ್ರೆ, ಇದೇ ಬಂಟೆ ಬಳ್ಳಿನೇ ಆಗುತ್ತೆ. ಬಳ್ಳಿಯಾಗಿ ಮುಂದೆ ಗಿಡವನ್ನು ಹಮ್ಕೊಂಡು ನಂತರ ಇದು ಫಸಲು ಬರಿಕೆ ನಿಮ್ಗೆ ಎರಡರಿಂದ ಮೂರು ವರ್ಷ ನೀವು ಅದನ್ನ ಕಾಯ್ಬೇಕು. ಆದ್ರೆ ಇದು ಬುಷಸ್ ಮಾಡ್ಲಿಕ್ಕೆ ಅಥವಾ ಪೊದೆ ಮಾಡ್ಲಿಕ್ಕೆ ನಾವು ಮುಖ್ಯವಾಗಿ ನೋಡುವಂತ ಅಂಶ ಅಂತ ಹೇಳಿದ್ರೆ, ಒಂದು ಈ ಬಳ್ಳಿಗಳಿಗೆ ಒಂದು ರನ್ನರ್ಸ್ ಬರುತ್ತೆ, ಇನ್ನೊಂದು ಈ ತರ ಹೆಣೆಗಳಿರುತ್ತೆ.
ಈ ಹೆಣೆಗಳಿಗೆ ನಾವು ಇದು ನಮ್ದು ಫಸಲು ಬರುತ್ತೆ, ಕಾಳುಮೆಣಸು ಬಿಡುತ್ತೆ. ಇಂಥ ರನ್ನರ್ಸ್ಗಳಿಗೆ ಕಾಳುಮೆಣಸು ಬರುವುದಿಲ್ಲ. ಇದು ನಮ್ಮ ನೆಕ್ಸ್ಟ್ ನಾವು ಇದ್ರ ಪೀಳಿಗೆ ಜಾಸ್ತಿ ಮಾಡ್ಲಿಕ್ಕೆ ರನ್ನರ್ಸ್ಗಳನ್ನ ಉಪಯೋಗ ಮಾಡ್ತೇವೆ. ಆದ್ರೆ ಇದರಲ್ಲಿ ನಮ್ಮ ಕಾಳುಮೆಣಸು ಬರ್ತಾ ಇರುತ್ತೆ. ಇದರಲ್ಲಿ ಕೂಡ ನಾವು ಇಂಥ ಒಂದು ಬ್ರಾಂಚಸ್ ಅನ್ನ ಅಥವಾ ಇಂಥ ಒಂದು ಪೊದೆಗಳನ್ನ ನಾವು ತಗೋಬೇಕಾಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ಇಂತಹ ಬಳ್ಳಿಯಲ್ಲಿ ನಾವು ಸಾಮಾನ್ಯವಾಗಿ ಒಂದು ಅಥವಾ ಎರಡು ವರ್ಷದ ಒಂದು ಕಾಳುಮೆಣಸು ಬಿಟ್ಟಿದಂತಹ ಒಂದು ಬ್ರಾಂಚಸ್ ಗಳನ್ನ ತಗೋಬೇಕು. ಅಂದ್ರೆ ಅದಕ್ಕೆ ಅಷ್ಟು ಸಾಮರ್ಥ್ಯ ಇರಬೇಕು, ಅದರಲ್ಲಿ ಕಾಳುಮೆಣಸು ಬರುವಂತ ಸಾಮರ್ಥ್ಯ ಅದರಲ್ಲಿ ಇರಬೇಕು. ಅಂತ ಬ್ರಾಂಚಸ್ ಗಳನ್ನ ನಾವು ಆಯ್ಕೆ ಮಾಡಬೇಕು. ಇದರ ಆಯ್ಕೆ ಮುಖ್ಯವಾದದ್ದು. ಇದರ ಆಯ್ಕೆ ಮೇಲೆ ನಿಮ್ಮ ಒಂದು ಗಿಡವನ್ನು ಸಕ್ಸಸ್ ರೇಟ್ ನೀವು ಗುರುತು ಮಾಡ್ಕೋಬಹುದು. ನೋಡಿ, ಇದು ಹಳೆಯ ಒಂದು ಬಳ್ಳಿ ಇದು. ಇದಕ್ಕೆ ಪ್ರತಿ ವರ್ಷ ಇದಕ್ಕೆ ಕಾಯಿ ಬಿಡ್ತಾ ಇರುತ್ತೆ. ನಾನು ಇದಕ್ಕೆ ಎಂತ ಮಾಡ್ತೇನೆ ಅಂತ ಹೇಳಿದ್ರೆ, ಒಂದು ಎರಡು ಮೂರು ಮೂರು ಎಲೆ ಅಥವಾ ಎರಡು ಎಲೆ ಇರುವಂತಹ ಒಂದು ಬಳ್ಳಿನ ಕಟಾವು ಮಾಡಬೇಕು. ಈ ಬಳ್ಳಿ ಕಟಾವು ಮಾಡಕ್ ಮಾಡುವಾಗ ನೀವು ಇದರಲ್ಲಿ ಒಂದು ಎರಡು ಬ್ರಾಂಚಸ್ ಇದ್ರೂ ತುಂಬಾ ಒಳ್ಳೇದು. ಎಷ್ಟು ಬ್ರಾಂಚಸ್ ಇರುತ್ತೆ ಅದರಲ್ಲಿ ಅಷ್ಟು ಒಳ್ಳೇದು. ನೋಡಿ, ನಾ ಇದಕ್ಕೆ ಇಲ್ಲಿ ಕಟಾವು ಮಾಡ್ತೇನೆ. ನೋಡಿ, ಈ ತರ ಒಂದು ಬಳ್ಳಿಗಳನ್ನ ನೀವು ಆಯ್ಕೆ ಮಾಡಬೇಕು. ನೋಡಿ, ಇದಕ್ಕಿದಕ್ಕೂ ವ್ಯತ್ಯಾಸ ನೋಡಿ. ಇದು ಏನಿದೆ, ಇದು ಎಳೆ ಚಿಗುರು ಇರುತ್ತೆ. ಈ ತರ ಇದಕ್ಕೆ ಬೇರೆ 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 ಇರ್ತಾ ಇರ್ತದೆ. ಯಾವುದಕ್ಕೆ? ರನ್ನರ್ಸಿಗೆ. ಈ ರನ್ನರ್ಸ್ ಗಳನ್ನ ಬಳಸಬಾರ್ದು. ನೀವು ಬಳ್ಳಿಯನ್ನಾಗಿ ಮರಕ್ಕೆ ಹಂಚ್ತಾ ಇದ್ರೆ ಇಂಥ ಬ್ರಾಂಚಸ್ ಗಳನ್ನ ಕಟ್ ಮಾಡಿ, ನೀವು ಬುಷಸ್ ಆಗಿ ಪೊದೆಗಳನ್ನಾಗಿ ಮಾಡ್ಬೇಕು ಅಂತ ಹೇಳಿದ್ರೆ ಇಂಥ ಒಂದು ಆ ಒಂದು ಕಾಳುಮೆಣಸು ಬಿಡುತ್ತ ಬಿಡ್ತಾ ಇರುವಂತಹ ಒಂದು ಹೆಣೆಗಳನ್ನ ನೀವು ತಗೋಬೇಕು. ಇದಕ್ಕೆ ಎಷ್ಟು ಹೆಣೆಗಳಿರ್ತವೆ ಅಷ್ಟು ಚೆನ್ನಾಗಿ ಇಳುವರಿ ಕೂಡ ಜಾಸ್ತಿನೂ ಬರುತ್ತೆ. ಆ ಆದ್ರೆ ಇದು ಕಟಾವು ಮಾಡೋ ಹೊತ್ತು ಯಾವ ತರ ಇರಬೇಕು ಅಂತ ಹೇಳಿದ್ರೆ, ಇದು ಯಾವುದೇ ಹೊತ್ತಿನಲ್ಲಿ ಕಟಾವು ಮಾಡಕ್ ಬರೋದಿಲ್ಲ. ಇದಕ್ಕೆ ಸುಮಾರು ಈ ಕಟಾವು ಮಾಡಿದ ನಂತರ ಇದಕ್ಕೆ ಯಾವುದೇ ಒಂಥರ ಬಿಸಿಲಿರಬಾರ್ದು. ಇಂತಹ ಮಳೆಗಾಲದಲ್ಲಿ ಇದನ್ನ ಕಟಾವು ಮಾಡಿ, ಮತ್ತೆ ಸಂಜೆ ಹೊತ್ತಿನಲ್ಲಿ ಕಟಾವು ಮಾಡಿ. ನೀವು ಬೇರೆ ಸೀಸನ್ ಅಲ್ಲೂ ಕಟ್ ಕಟಾವು ಮಾಡ್ತಿದ್ರು ಸಂಜೆ ಹೊತ್ತಿಗೆ ಒಂದು ಸೂರ್ಯ ಮುಳುಗುವಂತಹ ಟೈಮ್ನಲ್ಲಿ ಇದನ್ನ ಕಟಾವು ಮಾಡೋದ್ರಿಂದ ಇದಕ್ಕೆ ಮಿನಿಮಮ್ ಒಂದು ಹತ್ತು ಹನ್ನೆರಡು ತಾಸು ಬಿಸಿಲು ಇಲ್ಲಿ ಇರಬಾರ್ದು. ಇದಕ್ಕೆ ನಾವು ಬೇರೆ ಒಂದು ಬೇರೆ ಮತ್ತೆ ಬೇರೆ ಪ್ರೊಸೆಸ್ ಇದೆ, ಅದನ್ನ ಮಾಡ್ಲಿಕ್ಕೆ ಮತ್ತೆ ನಮ್ಗೆ ಒಳ್ಳೆ ಟೈಮ್, ತಂಪಾದ ಟೈಮ್ ಬೇಕು. ಹಾಗಾಗಿ ಇಂಥ ಟೈಮಿಗೆ ಇದನ್ನ ಕಟಾವು ಮಾಡಿ ಫ್ರೆಶ್ ಇದು ಹಂಗೆ ಕಟಾವು ಮಾಡಿದ ತಕ್ಷಣ ತಂದಿಟ್ಟು ಒಂದು ಎರಡ್ ಮೂರು ದಿನ ನಂತರ ಇದರ ಪ್ರೊಸೆಸ್ನ ಮಾಡಬಾರ್ದು. ಕಟಾವು ಮಾಡಿದ ದಿನ ಇದರ ಪ್ರೊಸೆಸ್ ನಾವು ಮಾಡಿ ಮುಗಿಸ್ಬಿಡ್ಬೇಕು. ಅದೇನಂತ ಮುಂದೆ ಹೇಳ್ತೇನೆ. ಇಂಥ ಬ್ರಾಂಚಸ್ಗಳನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಇದು ಸಿಂಗಲ್ ಬ್ರಾಂಚಸ್ ಕೂಡ ನೀವು ಆಗುತ್ತೆ. ಇಂಥ ಸಿಂಗಲ್ ಬ್ರಾಂಚಸ್ ಒಂದು ಎರಡು ಮೂರು ಮೂರು ಎಲೆ ಇರುವಂತಹ ಒಂದು ಬ್ರಾಂಚಸ್ ಗಳನ್ನ ತಗೊಬಂದು ಇದನ್ನ ಕಟ್ ಮಾಡಬಹುದು. ಆದ್ರೆ ಸ್ವಲ್ಪ ನಿಮಗೆ ಇಳುವರಿ ಸ್ವಲ್ಪ ಕಡಿಮೆ ಕಡಿಮೆಯಿಂದ ಜಾಸ್ತಿ ಆಗ್ತಾ ಹೋಗುತ್ತೆ. ಇಂಥ ಬ್ರಾಂಚಸ್ ಎಷ್ಟು ಇರುತ್ತೆ ಅಷ್ಟು ಜಾಸ್ತಿ ನಿಮಗೆ ಇಳುವರಿ ಬರುತ್ತೆ.
ಮತ್ತೊಂದು ಇಲ್ಲಿ ನೋಡಿ, ಈಗ ಇದು ಏನು ರನ್ನರ್ಸ್ ಇದೆ, ಇದಕ್ಕೆ ಈ ತರ ತುದಿ ಇರುತ್ತೆ, ಈ ತರ ಚಿಗುರು ಬರ್ತಾ ಇರುತ್ತೆ, ಹೇಗೆ ಮುಂದೆ ಹೋಗ್ತಾ ಇರುತ್ತೆ ಉದ್ದಕ್ಕೆ ನೋಡಿ, ಉದ್ದಕ್ಕೆ ಬರ್ತಾ ಇದೆ, ಫುಲ್ ಕೆಳಗೆ ತನಕ ಹೋಗ್ತಿದೆ ನೋಡಿ ಇಲ್ಲಿ, ಹಿಂಗೆ ಉದ್ದಕ್ಕೆ ಹೋಗ್ತಾ ಹೋಗುತ್ತೆ. ಹಾಗಾಗಿ ಇದು ಬಳ್ಳಿನ ಹಾಗೆ ಬಳ್ಳಿ ತರಾನೇ ಇರುತ್ತೆ, ಆದ್ರೆ ಇದಕ್ಕೆ ಯಾವುದೇ ಮುಂದೆ ಚಿಗುರು ಇರುವುದಿಲ್ಲ ನೋಡಿ, ಮುಂದೆ ಯಾವ್ದು ಚಿಗುರು ಇರುವುದಿಲ್ಲ. ಇಂಥ ಗಂಟು ಗಂಟುಗಳಲ್ಲಿ, ಇಂಥ ಗಂಟು ಗಂಟು ಇದೆಯಲ್ಲ ನೋಡಿ, ಇಂಥ ಗಂಟು ಗಂಟುಗಳಲ್ಲಿ ಇದಕ್ಕೆ ಬೇರೆ ಬೇರೆ ಚಿಗುರು ಬರುತ್ತೆ. ಆದ್ರೆ ಚಿಗುರು ಬಳ್ಳಿ ರೂಪದಲ್ಲಿ ಬರೋದಿಲ್ಲ, ಒಂದು ಹೆಣೆ ರೂಪದಲ್ಲಿ ಬರುತ್ತೆ. ಹಾಗಾಗಿ ಅಲ್ಲೇ ನಿಮ್ಗೆ ಫಸಲು ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇದಕ್ಕೆ ಮತ್ತೆ ಯಾವುದೇ ಸಪೋರ್ಟ್ ಅವಶ್ಯಕತೆ ಇರಲ್ಲ ನೋಡಿ, ಯಾವ್ದು ಸಪೋರ್ಟರ್ಸು ಇರೋದಿಲ್ಲ ಇದಕ್ಕೆ. ಡೈರೆಕ್ಟ್ ಆಗಿ ಈ ಗಂಟನ್ನ ನಾವು ಮಣ್ಣಲ್ಲಿ ಹಾಕ್ಬೇಕಾಗುತ್ತೆ. ಖಾಲಿ ಇಲ್ಲ ಅಂದ್ರೆ ಈ ತರ ಒಂದು ಬ್ರಾಂಚಸ್ ಆದ್ರೂ ನಡೀತದೆ ನೋಡಿ, ಈ ತರ ಖಾಲಿ ಬ್ರಾಂಚಸ್ ಆದ್ರೂ ನಡೀತದೆ, ಅಥವಾ ಸಿಂಗಲ್ ಇದು ಒಂದು ಸಿಂಗಲ್ ಇದ್ರೂ ನಡೀತದೆ. ಬೇಡ. ಆ, ಹಾಗೇನೆ ಬ್ರಾಂಚಸ್ ಇಲ್ದಿದ್ದು ಬರೇ ಎಲೆ ಇರುವಂತಹದ್ದು ನೋಡಿ, ಇದಕ್ಕೆ ಯಾವುದೇ ಬ್ರಾಂಚಸ್ ಇಲ್ಲ, ಬರೀ ಒಂದು ಎಲೆ ಎರಡು ಎಲೆ ಮಾತ್ರ ಇದೆ, ಆದ್ರೆ ಎರಡು ಗಂಟಿದೆ. ಇಂತಹ ಗ- ಗಂಟಿರೋದ ಸಿಂಗಲ್ ಹೆಣೆ ಆದ್ರೂ ನಡೀತದೆ. ಇಂತಹ ಹೆಣೆಗಳನ್ನು ನೀವು ಆದಷ್ಟು ಎಷ್ಟು ಬೇಕಷ್ಟನ್ನ ಕಟ್ ಮಾಡ್ಕೊಂಡು ಇದರಲ್ಲಿ ಫಸಲ್ ಬಿಡ್ತಾ ಇರುವಂತಹ ಹೆಣೆ ಇದ್ರೂ ನಡೀತದೆ. ಅದನ್ನ ಒಂದ್ ಆ ವರ್ಷ ಅಂತ ಫಸಲು ಬರೋದಿಲ್ಲ ಅದಕ್ಕೆ, ಅಂದ್ರೆ ಗಿಡವನ್ನು ಬೇರು ಬಿಟ್ಟು ಬೆಳಿಬೇಕು. ಮರು ವರ್ಷ ನಿಮ್ಗೆ ಸ್ಟಾರ್ಟ್ ಆಗುತ್ತೆ, ಮರು ವರ್ಷದಲ್ಲೇ ನಿಮ್ಗೆ ಇದರಲ್ಲಿ ಫಲ ಸ್ಟಾರ್ಟ್ ಆಗುತ್ತೆ. ಈಗ ನೆಕ್ಸ್ಟ್ ಪ್ರೊಸೆಸ್ ಏನಪ್ಪಾ ಇದರದ್ದು ಅಂತ ಹೇಳಿದ್ರೆ, zero point two percent copper oxychloride, zero point two percent copper oxychloride ಅಂತ ಪೇಟೆಯಲ್ಲಿ ಸಿಗುತ್ತೆ. ಅದನ್ನ ತಂದ್ಬಿಟ್ಟು ಅದರ ಒಂದು ದ್ರಾವಣ ಮಾಡ್ಬಿಟ್ಟು ಮಾಡಿಟ್ಟು ಆ ದ್ರಾವಣದಲ್ಲಿ ನಾವು ಸುಮಾರು ಇಷ್ಟಿಷ್ಟು ಎಷ್ಟು ಮಣ್ಣಲ್ಲಿ ಹಾಕ್ತೇವೆ ಇಷ್ಟಿಷ್ಟನ್ನ ಅದರಲ್ಲಿ ಅದ್ದಿಡಬೇಕು. ಅದರ ದ್ರಾವಣ ಮಾಡಿ ಅದರಲ್ಲಿ ಈ ತರ ಒಂದು ಬುಟ್ಟಿ ಅಥವಾ ಒಂದು ಡಬರಿಯಲ್ಲಿ ಅದನ್ನ ದ್ರಾವಣ ಮಾಡಿ ಅದರಲ್ಲಿ ಇದನ್ನ ಹೀಗೆ ಅದ್ದಿಡಿ ನೋಡಿ, ಹುಷಾರಾಗಿ ಸ್ವಲ್ಪ ಕಂಬಳಿಗಳೆಲ್ಲ ಇರುತ್ತೆ ಇದರಲ್ಲಿ ನೋಡಿ. ಇದನ್ನ ಅದ್ದಿಡಿ ಒಂದು ಇಪ್ಪತ್ತು ನಿಮಿಷ ಕಾಲವರೆಗೆ ಇದನ್ನ ಅದರಲ್ಲಿ ಅದ್ದಿಡಬೇಕು. ನಂತರ ಅದ್ದಿ ಡಿಪ್ ಮಾಡಿ ಇಟ್ಬಿಟ್ಟು ಅದ್ರ ನಂತರ ಇದ್ರಲ್ಲಿ ಇದರಿಂದ ತೆಗೆದು ಮತ್ತೊಂದು ಒಂದು ಪೌಡರ್ ಬರುತ್ತೆ, ಆ, ಅದಕ್ಕೆ ರೂಟ್ ಸೊಲ್ಯೂಷನ್ ಪೌಡರ್ ಕೆರಾಡಿಕ್ಸ್ ಅನ್ನುವಂತಹ ಒಂದು ರೂಟ್ ಗ್ರೋವಿಂಗ್ ಪೌಡರ್ ಬರುತ್ತೆ. ಅದನ್ನ ತಂದ್ಬಿಟ್ಟು ಅದೇ ಬೇರೆ ಬೇರೆ ಕಂಪ್ನಿಗಳು ಇರುತ್ತೆ, ರೂಟ್ ರೂಟ್ ಗ್ರೋವಿಂಗ್ ಪ್ರಾಡಕ್ಟ್ಸ್ ಅಲ್ಲಿ ಬೇರೆ ಬೇರೆ ಇರುತ್ತೆ. ಅದರಲ್ಲಿ ಕೆರಾಡಿಕ್ಸ್ ಅಂತ ನಮ್ಮ ಹತ್ರ ಇದೆ. ಅದನ್ನ ನೀವು ಇದಕ್ಕೆ ಹಚ್ಚಿಬಿಟ್ಟು ಅದರದ್ದೊಂದು ದ್ರಾವಣ ಮಾಡಿ ಅದರಲ್ಲಿ ಒಂದು ಸುಮಾರು ಇಪ್ಪತ್ತು ನಿಮಿಷ ಕಾಲ ಅದರಲ್ಲಿ ಅದ್ದಿಡಿ. ನಂತರ ಇದನ್ನ ಆ, ಮಣ್ಣು ಆ, ಒಂದು ಕ್ಯಾರಿ ಬ್ಯಾಗ್ ಕ್ಯಾರಿ ಬ್ಯಾಗ್ಸ್ ಬೇಕು. ಆ, ಸಾಮಾನ್ಯವಾಗಿ ಚಿಕ್ಕ ಕ್ಯಾರಿ ಬ್ಯಾಗ್ಸ್ ತಗೋಬೇಡಿ, ಎಂಟು ಬೈ ಹತ್ತು ಸೈಜಿನ ಒಂದು ಕ್ಯಾರಿ ಬ್ಯಾಗ್ಸ್ ತಗೊಳ್ಳಿ. ಅದರಿಂದ ದೊಡ್ಡಾದ್ರೂ ನಡೀತೆ. ಆ, ಎಂಟರಿಂದ ಹತ್ತು ಇರೋದ್ರಿಂದ ಮತ್ತೆ ನೆಕ್ಸ್ಟ್ ನಾವು ತೆಗೆದು ಬೇರೆದಲ್ಲಿ ಆ, ಒಂದು ಪ್ಲಾಂಟಿಂಗ್ ಮಾಡೋಕ್ಕೂ ಚೆನ್ನಾಗಾಗುತ್ತೆ. ಎಂಟು ಹತ್ತು ಎಂಟು ಬೈ ಹತ್ತರದ್ದು ನೋಡಿ ವೀಕ್ಷಕರೇ, ಇದರಲ್ಲಿ ಸಮ ಪ್ರಮಾಣದಲ್ಲಿ ಈಗ ನಾವು ಏಟ್ ಬೈ ಟೆನ್ ಇದು ಕವರ್, ಇದು ಎಂಟು ಹತ್ತರದ ಕವರ್ ಇದು. ಇಂಥ ಕವರ್ ನಾವು ನಾಟಿ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇದನ್ನ ತೆಗೆದುಬಿಟ್ಟು ನಾವು ಪ್ಲಾಂಟಿಂಗ್ ಮಾಡ್ಲಿಕ್ಕೆ ಪಾಟ್ ಗಿಡದಲ್ಲಿ ಅಥವಾ ಬೇರೆ ಜಾಗದಲ್ಲಿ ಪ್ಲಾಂಟಿಂಗ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ ಮತ್ತೆ ಚೆನ್ನಾಗಾಗುತ್ತೆ. ಇದಕ್ಕಿಂತ ಸಣ್ಣ ಕವರ್ ತಗೊಂಡ್ರೆ ನಿಮ್ಗೆ ರೂಟಿಂಗ್ ಪ್ರಾಬ್ಲಮ್ ಆಗುತ್ತೆ, ರೂಟ್ ತುಂಬಾ ಕಡಿಮೆ ಇರುತ್ತೆ, ಗಿಡ ಅಷ್ಟು ಲಘು ಬೇಗ ಆ, ಎದ್ದು ಬರೋದಿಲ್ಲ. ಸೊ ಇದರಲ್ಲಿ ಮಣ್ಣಲ್ಲಿ ಒಂದು ಪ್ರಮಾಣ ಹೇಳ್ತೇನೆ ನಿಮಗೆ. ಮಣ್ಣು ಹುಡಿ ಹುಡಿಯಾದ ಮಣ್ಣಿರಬೇಕು, ಬಹಳ ಹಸಿಯಾಗಿರೋ ಮಣ್ಣು ತಗೋಬೇಡಿ. ಮತ್ತೆ ಬೇವಿನ ಹಿಂಡಿ, ಮಣ್ಣು, ಮತ್ತೆ ಸೆಗಣಿ ಗೊಬ್ಬರ. ಸೆಗಣಿ ಗೊಬ್ಬರನು ಹುಡಿಯಾಗಿರ್ಬೇಕು, ಅಂಟಾಗಿರಬಾರ್ದು. ಆ ಮೂರನ್ನು ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಇಂಥ ಕವರ್ಗಳನ್ನು ತುಂಬ್ಕೋಬೇಕು. ನೋಡಿ, ಇಂಥ ಕವರ್ಗಳನ್ನ ತುಂಬಿಕೊಂಡು ಇದು ದ್ರಾವಣದಲ್ಲಿ ಅದ್ದಿಟ್ಟಂತಹ ಒಂದು ಕಾಳುಮೆಣಸಿನ ಏನು ಬ್ರಾಂಚಸ್ ಇದ್ದಾವೆ ಅದನ್ನ ನಾವು ಒಂದು ಗಂಟು ಅಥವಾ ಎರಡು ಗಂಟು ಈ ತರ ನಿಮ್ಗೆ ವಿ ಶೇಪ್ ಬಂದ್ರೆ ಇದು ಮುಳು ಒಳಗೆ ಹೋದ್ರೂ ಅಡ್ಡಿಲ್ಲ, ಪರವಾಗಿಲ್ಲ, ಏನೂ ಟೆನ್ಷನ್ ಇಲ್ಲ. ಇಂಥವನ್ನು ಎರಡು ಅಥವಾ ಒಂದು ಗಂಟೆ ಇದ್ರೂ ನಡೀತದೆ. ಎರಡು ಗಂಟೆ ಇದ್ರೆ ರೂಟಿಂಗ್ ತುಂಬಾ ಪ್ರೊಸೆಸ್ ಸ್ವಲ್ಪ ಬೇಗ ಆಗುತ್ತೆ. ನೋಡಿ ಈ ತರ ಇಲ್ಲಿ ಇಲ್ಲಿ ನೋಡಿ, ಇದು ಒಂದೇ ಹೆಣೆದು ಈ ತರ ನಾನು ಬ್ರಾಂಚಸ್ ಅಲ್ಲಿ ಮಾಡ್ತಾ ಇದ್ದೇನೆ. ಇದು ತುಂಬಾ ವೇಟ್ ಆಗ್ತದೆ ಅಂತ ಹೇಳಿದ್ರೆ ಇದರ ತುದಿಗಳನ್ನು ನೀವು ಕಟ್ ಮಾಡ್ಬೋದು. ಕಟ್ ಮಾಡಿಬಿಟ್ಟು ಇದರಲ್ಲಿ ನೀವು ಬೇರೆ ಒಂದು ಬ್ರಾಂಚಸ್ ಬ್ರಾಂಚಸ್ ಕೂಡ ಚೆನ್ನಾಗಿ ಬರುತ್ತೆ ನೋಡಿ. ಈ ತರ ನಾಟಿ ಮಾಡಿ ಇಟ್ಕೊಳ್ಳಿ. ಇದು ನಿಮಗೆ ಮರು ವರ್ಷನೇ ಮರು ವರ್ಷ ಇದರ ಫಸಲು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಅಂತ ಬ್ರಾಂಚಸ್ಗಳಲ್ಲಿ ಫಸಲು ಮೊದಲೇ ಸ್ಟಾರ್ಟ್ ಆಗಿರುತ್ತೆ, ಅದೊಂದು ಸಾಮರ್ಥ್ಯ ಅದರಲ್ಲಿ ಇರುತ್ತೆ. ಅದರಲ್ಲಿ ನಿಮ್ಗೆ ಅದಕ್ಕೆ ಮತ್ತೆ ಯಾವುದೇ ಸಪೋರ್ಟ್ ಬೇಕಾಗಿಲ್ಲ. ಇಂತಹ ಸಣ್ಣ ಸಣ್ಣ ಬ್ರಾಂಚಸ್ಗಳಿಂದನೇ ಮತ್ತೆ ಬೇರೆ ಬೇರೆ ಬ್ರಾಂಚಸ್ ಬರುತ್ತೆ, ಮತ್ತೆ ಹೊಸದಾಗಿ ನಿಮಗೆ ಫಸಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ರೆ ಇದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ನೀವು ಮಾಡಬೇಕಾಗುತ್ತೆ. ಯಾಕಂದ್ರೆ ಇದು ಬೇ ಸಪ್ರೇಟ್ ಆಗಿ ಸಿಂಗಲ್ ಆಗಿರೋದ್ರಿಂದ ಇದಕ್ಕೆ ಬಹಳ ಉದ್ದುದ್ದ ಬಂದ ಬ್ರಾಂಚಸ್ಗಳನ್ನ ಸ್ವಲ್ಪ ಕಟ್ ಮಾಡಿ ಮತ್ತೆ ಬೇರೆ ಬೇರೆ ಬ್ರಾಂಚಸ್ಗಳು ಹುಟ್ಟಿ ಬರ್ತಾ ಇರ್ತವೆ, ಮತ್ತೆ ಫಲ ಜಾಸ್ತಿ ನಿಮಗೆ ಇಳುವರಿ ಕೂಡ ಜಾಸ್ತಿ ಬರ್ತಾ ಹೋಗುತ್ತೆ. ಇನ್ನೊಂದು ಅದರ ಮೇನ್ ವಿಷಯ ಅಂತ ಹೇಳಿದ್ರೆ ಇದಕ್ಕೆ ಸ್ವಲ್ಪ ತಂಪು ಆದ ಒಂದು ವಾತಾವರಣ ಬೇಕು. ಅದಕ್ಕೆ ಬೇಸಿಗೆ ಕಾಲದಲ್ಲಿ ಇದಕ್ಕೆ ಸ್ವಲ್ಪ ಶೇಡ್ ಮಾಡುವಂತಹ ಒಂದು ಅಥವಾ ನೆರಳು ಮಾಡುವಂತಹ ಒಂದು ವ್ಯವಸ್ಥೆನ ಮಾಡಬೇಕು. ಬೇಸಿಗೆಯಲ್ಲಿ ಬೇಸಿಗೆಯಲ್ಲಿ ತುಂಬಾ ಪ್ರಖರವಾದ ಬಿಸಿಲು ಇರುತ್ತೆ. ಕೆಲವು ಜನ ಟೈರಿಸ್ ಮೇಲೆ ಮಾಡ್ಕೊಳ್ತಾರೆ, ಕೆಲವು ಜನ ಗಾರ್ಡನ್ ಅಲ್ಲಿ ಮಾಡ್ತಾರೆ, ಅಕ್ಕಪಕ್ಕ ಏನು ಮರ ಇರೋದಿಲ್ಲ. ಅವಾಗ ಬಿಸಿಲು, ಪ್ರಖರವಾದ ಬಿಸಿಲು ಅದ್ರ ಮೇಲೆ ಬೀಳೋದ್ರಿಂದ ಈ ಬುಷಸ್ಗಳು ಕುಬ್ಜ ಬಿಡುತ್ತೆ, ಇಳುವರಿ ತುಂಬಾ ಕಡಿಮೆ ಆಗುತ್ತೆ, ಎಲೆ ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಬದಲಿ ನೀವು ಒಂದು ಬೇಸಿಗೆಗೆ ಬೇಸಿಗೆಯಲ್ಲಿ ಮಾತ್ರ ಬೇಸಿಗೆಯಲ್ಲಿ ಅದಕ್ಕೆ ಶೇಡ್ ಮಾಡುವಂತ ಒಂದು ಹೆಂಗು ಗ್ರೀನ್ ಶೇಡ್ಗಳು ಬರುತ್ತೆ ಮಾರ್ಕೆಟಲ್ಲಿ, ಶೇಡ್ ನೆಟ್ಗಳು, ಅದನ್ನು ತಂದ್ಬಿಟ್ಟು ನೀವು ಶೇಡ್ ಮಾಡಿ ಬೇಸಿಗೆಯಲ್ಲಿ ಒಂದು ಮೂರು ನಾಲ್ಕು ತಿಂಗಳ ಶೇಡ್ ಮಾಡಿಟ್ರೆ ಆಯ್ತು. ಹಾಗೆ ಇದರ ಒಂದು ಒಳ್ಳೆಯ ಸಮಯ ಅಂತ ಹೇಳಿದ್ರೆ ಅಕ್ಟೋಬರ್ ಇಂದ ನವೆಂಬರ್ ಒಳಗೆ ಇದನ್ನ ಒಂದು ಪ್ರೊಸೆಸ್ ಅನ್ನು ನೀವು ಮಾಡಿ, ಅಕ್ಟೋಬರ್ ನವೆಂಬರ್ ಅಲ್ಲಿ ಇದನ್ನ ಪ್ರೊಸೆಸ್ ಮಾಡಿ ನೆಕ್ಸ್ಟ್ ಒಂದು ವರ್ಷ ಬಿಟ್ಟು ನಿಮಗೆ ಜನವರಿ ಫೆಬ್ರವರಿಯಲ್ಲಿ ಇದರ ಒಂದು ಫಸಲು ನೀವು ಕಟಾವು ಮಾಡಬಹುದು. ಅಷ್ಟು. ಮತ್ತೆ ಇದರ ಕಟಾವು ಮಾಡುವಾಗ ಒಂದು ನಿಮಗೆ ನೆನಪಿರಲಿ, ಇದರ ಕಟಾವು ಮಾಡುವಾಗ ಇದರ ಕಾಳುಮೆಣಸು ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿರಬೇಕು. ಸ್ವಲ್ಪ ಕೆಂಪು ಬಣ್ಣ ತಿರುಗಿದಾಗ ಅದು ಕಟಾವು ಮಾಡಿದ್ರೆ ನಿಮಗೆ ತೂಕನೂ ಕೂಡ ಜಾಸ್ತಿ ಬರುತ್ತೆ, ಮತ್ತೆ ಅದರಲ್ಲಿ ಸ್ಪೈಸಸ್ ಒಂದು ಒಂದು ಏನಾದ್ರದ್ದು ಒಂದು ಫ್ಲೇವರ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಬೇಡಿಕೆನೂ ಕೂಡ ಜಾಸ್ತಿ ಇದೆ, ನಿಮಗೆ ದುಡ್ಡು ಕೂಡ ಒಂದು ಕೆ ಜಿ ಮೇಲೆ ಜಾಸ್ತಿ ಸಿಗುತ್ತೆ.
ಆ, ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಇದು ಸುಮಾರು ಪ್ಲಾಂಟಿಂಗ್ ಮಾಡಿದ ಮೇಲೆ ಒಂದು ತಿಂಗಳ ಬೇಕು ಇದಕ್ಕೆ ರೂಟಿಂಗಿಗೆ. ಒಂದು ತಿಂಗಳ ಆದಮೇಲೆ ಇದಕ್ಕೆ ನೀವು ಮತ್ತೆ ಆ, ಸೆಗಣಿ ಗೊಬ್ಬರವನ್ನ ಮಾಡಿ ಅಥವಾ ಸೆಗಣಿಯ ನೀರನ್ನ ಮಾಡಿ ಒಂದು ವರ್ಷದಲ್ಲಿ ಒಂದು ತಿಂಗಳಲ್ಲಿ ಒಂದೊಂದು ಸಲ ಹಾಕ್ತಾ ಇರಿ. ಒಂದು ಆರು ತಿಂಗಳಿಗೆ ಇದು ಫುಲ್ ಬೇರಾಗಿ ಕನ್ವರ್ಟ್ ಆಗಿ ಒಂದು ಬುಷ್ ಆಗಿ ಕನ್ವರ್ಟ್ ಆಗಿರುತ್ತೆ. ನಂತರ ಇದನ್ನ ಬೇರೆ ಪಾಟ್ಗಳಲ್ಲಿ ನೆಡುವಾಗ ಅದರಲ್ಲೂ ಕೂಡ ಸೇಮ್ ಮಣ್ಣಿನ ಒಂದು ಮಿಶ್ರಿತನ ಮಾಡಿ, ನಾ ಏನಿಗೆ ಏನು ಹೇಳಿದೆ ಅದೇ ಮಣ್ಣಿನ ಒಂದು ಮಿಶ್ರಣನ ಮಾಡಿ, ಆ, ಒಂದು ಮಿನಿಮಮ್ ಆದ್ರೂ ಒಂದು ಹತ್ತು ಕೆ ಜಿಯಿಂದ ಹತ್ತು ಕೆ ಜಿ ಒಂದು ಪಾಟ್ ಇರಬೇಕು. ಅದರಲ್ಲಿ ಮಣ್ಣನ್ನು ತುಂಬಿಟ್ಟು ಈ ಕವರ್ಗಳನ್ನು ಅದರಲ್ಲಿ ಈ ಕವರ್ಗಳನ್ನ ತೆಗೆದ್ಬಿಟ್ಟು ಇದನ್ನ ನಾಟಿ ಮಾಡಿ. ನೀವು ಮನೆಯಲ್ಲಿ ಟೆರಿಸಲ್ಲಿ ಇಟ್ಕೋಬಹುದು, ನಿಮ್ಮ ಗಾರ್ಡನಲ್ಲಿ ಇಟ್ಕೋಬಹುದು, ಅಥವಾ ನಿಮ್ಮಲ್ಲಿ ಯಾವುದೇ ಗಿಡ ಎಲ್ಲ ಖಾಲಿ ಜಾಗ ಇದೆ ಅದರಲ್ಲೂ ಕೂಡ ನೀವು ಪಾಟ್ ಪಾಟ್ಗಳನ್ನ ಮಾಡಿವಿ. ಅಥವಾ ಈಗ ಹೊಸಾಗಿ ಇದು ಗ್ರೋವಿಂಗ್ ಬ್ಯಾಗ್ಸ್ಗಳು ಬಂದಿವೆ, ತುಂಬಾ ಒಂದು ಹತ್ತು ಹದಿನೈದು ವರ್ಷಗಳ ಕಾಲ ಇದಕ್ಕೆ ಒಂದು ಆಮ್, ಗಟ್ಟಿಯಾಗಿರುವಂತಹ ಸಾಮರ್ಥ್ಯ ಇರುವಂತಹ ಒಂದು ಗ್ರೋವಿಂಗ್ ಬ್ಯಾಗ್ಸ್ ಕೂಡ ಬಂದಿದೆ. ಆ, ಅಂಥ ಬ್ಯಾಗ್ಸ್ಗಳಲ್ಲಿ ನೀವು ಇದನ್ನ ಆ, ನಾಟಿ ಮಾಡಿಡಿ. ಇದರಲ್ಲಿ ನೀವು ಒಳ್ಳೆಯ ಒಂದು ಆದಾಯವನ್ನು ನೀವು ಗಳಿಸ್ಕೋಬಹುದು. ಇನ್ನು ಸಿಟಿಲಿರೋರು ಕೂಡ ಇದರಿಂದ ಆದಾಯನ ಗಳಿಸ್ಕೋಬಹುದು. ಇಷ್ಟು ಒಳ್ಳೆಯ ಒಂದು ಆ, ಇದು ಟೆಕ್ನಿಕ್ ಇದು.
ಹಾಗಾದ್ರೆ ನೋಡಿದ್ರಲ್ಲ ವೀಕ್ಷಕರೇ, ನೋಡಿ ಯಾವ ರೀತಿಯಾಗಿ ನಾವು ಗಿಡಗಳ ಮೇಲೆ ಹಬ್ಬಿಸಿಕೊಡುವಂಥ ಒಂದು ಕಾಳುಮೆಣಸಿನ ಬಳ್ಳಿಯನ್ನು ಪೊದೆಯಾಗಿ ಚಿಕ್ಕ ಒಂದು ಗಿಡವನ್ನಾಗಿ ನಾವು ಯಾವ ರೀತಿಯಾಗಿ ವೈಜ್ಞಾನಿಕವಾಗಿ ಪರಿವರ್ತನೆ ಮಾಡಬಹುದು ಅನ್ನೋದು. ಸೊ ಹಾಗಾದ್ರೆ ವೀಕ್ಷಕರೇ, ಹೀಗೆ ಮಾಡೋದ್ರಿಂದ ಇದರ ಒಂದು ಕಟಾವನ್ನು ನೀವು ಮಾಡಲಿಕ್ಕೆ ಈಸಿ ಆಗುತ್ತೆ. ಮನೆಯಲ್ಲಿ ಗೃಹಿಣಿಯರು ಕೂಡ ಇದನ್ನು ಮಾಡಬಹುದು, ಮನೆ ಟೆರಿಸ್ ಮೇಲೆ ಕೂಡ ಮಾಡಿಕೊಂಡು ಇದರಿಂದ ಒಂದು ಆದಾಯವನ್ನು ಗಳಿಸ್ಕೊಳ್ಬಹುದು. ಹಾಗಾದ್ರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ಸಂಚಿಕೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಕೂಡ ಇನ್ನೂವರೆಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂಥ ಬೇರೆ ಬೇರೆ ವೈಜ್ಞಾನಿಕ ಟೆಕ್ನಿಕ್ ತಂತ್ರಗಳನ್ನು ನಾವು ನಮ್ಮ ಚಾನೆಲಲ್ಲಿ ಹಾಕ್ತಾ ಇರ್ತೇವೆ. ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ಹೀಗೆ ಒತ್ತೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಂಚಿಕೆಯನ್ನು ಹಾಕಿದರೆ ಅದರ ಒಂದು ನೋಟಿಫಿಕೇಶನ್ ಥಟ್ ಅಂತ ನಿಮಗೆ ಸಿಗುತ್ತೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ತಂತ್ರಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ನೀಡ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನೆಲ್ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.